ಸ್ಟಾರ್ಟ್.
ಧಿಕ್ಕಾರ, ಧಿಕ್ಕಾರ! ಬೇಕು, ಬೇಕೇ ಬೇಕು! ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು! ಧಿಕ್ಕಾರ, ಧಿಕ್ಕಾರ!
ಮಾತಾಡಿ, ಏನಾಯ್ತಮ್ಮ?
ನಮ್ಮೂರು ಜಮಖಂಡಿ. ನಾವು ಬಿಳುವಾರ ಶಾಲೆಯ ವಿದ್ಯಾರ್ಥಿನಿ. ನನ್ನ ಹೆಸರು ಭಾರ್ಗವಿ, 9ನೇ ತರಗತಿಯಲ್ಲಿ ಓದ್ತಿದ್ದೀನಿ. ಈ ನಮ್ಮೂರಿನ ರಸ್ತೆ ಯಡ್ರಾಮಿ ಟು ಶಾಪುರ್ ಬಸ್ ಸರಿಯಾಗಿ ಬರ್ತಿಲ್ಲ. ಯಾಕಂದರೆ ನಮ್ಮೂರಿನ ರಸ್ತೆ ಎಲ್ಲ ಹಾಳಾಗಿದೆ. ಅದು ರಸ್ತೆಯನ್ನು ದುರಸ್ತಿಗೊಳಿಸ್ಬೇಕು ನೀವು. ಮತ್ತು ಆ ರಸ್ತೆ ಚಂದ ಇರ್ಲಾರ್ದ ಸಲಿಂದ ಬಸ್ ದಿನಾಲು ಕರೆಕ್ಟ್ ಟೈಮಿಗೆ ಬರ್ಲಾಗ್ಯದ. ನಮ್ಮ ಶಾಲೆ ಮಕ್ಕಳದ ನಮಗೆಲ್ಲರಿಗೂ ಭಾಳ ತೊಂದರೆ ಆಗ್ಲಕತ್ತದ. ನಾವಿರೋದು ಸುಮಾರು ಒಂದು 100 ಜನ ಇದ್ದೀವಿ. ಪಡದಾಳ್ಯಾರು, ಜಮಖಂಡರು ಕೂಡ್ಗೆಶಿಂದು ನಮಗೆ ಬಸ್ಸಿನ ವ್ಯವಸ್ಥೆ ಮತ್ತು ರಸ್ತೆ ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕಂತ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ನಾವು ದಯವಿಟ್ಟು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.